Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡ್ಯೂಟಿಗೆ ಹೊರಡ್ಬೇಕು ಇವಾಗ. ಹೊರಡೋಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಕೂಡ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ವಿಡಿಯೋನ ಮಾಡ್ತಿದ್ದೀನಿ. Because ಇವತ್ತು ಬಂದು ತುಂಬಾ ಶ್ರೇಷ್ಠವಾದ ವಾರ, ಮಂಗಳವಾರ ಅಲ್ವಾ? ಸೊ ಈ ಒಂದು ಪ್ರಯೋಗನ ನೀವು ಇವತ್ತೇ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಗೈಸ್. ಸೊ ಅದಕ್ಕೋಸ್ಕರ ಡ್ಯೂಟಿಗೆ ಹೊರಡೋಕ್ಕಿಂತ ಮುಂಚೆ ವಿಡಿಯೋ ಹಾಕ್ಬಿಟ್ರೆ, ಈಗ ನೀವು ಕೆಲವೊಬ್ರು ವಿಡಿಯೋ ನೋಡಿರ್ತೀರಾ ಅಲ್ವಾ? ಸೊ ಅವರೆಲ್ಲ ಇವತ್ತೇ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬೇರೆಯವರು ನೆಕ್ಸ್ಟ್ ಶುಕ್ರವಾರನಾದರೂ ಮಾಡ್ಬೋದು ಈ ಪ್ರಯೋಗನ, ಇಲ್ಲ ಅಂತಂದರೆ ಮಂಗಳವಾರನಾದರೂ ಮಾಡ್ಬೋದು. ಇವತ್ತು ತುಂಬಾ ಶ್ರೇಷ್ಠವಾದ ವಾರ, ಓಕೆನಾ? ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಇವತ್ತು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಅಕಸ್ಮಾತ್ ನೀವು ವಿಡಿಯೋ ಲೇಟಾಗಿ ನೋಡಿ ನೆಕ್ಸ್ಟ್ ಮಾಡ್ತೀವಿ, ನೆಕ್ಸ್ಟ್ ವಾರ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಇವತ್ತಿನ ಟಾಪಿಕಲ್ಲಿ ಗೈಸ್ ನಾನು ಹೇಳಿಕೊಡುವಂಥ ಈ ಒಂದು ವಸ್ತುವನ್ನು ನೀವು ಮಲ್ಕೊಳ್ಬೇಕಾದ್ರೆ ನಿಮ್ಮ ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ನಿಜವಾಗ್ಲೂ ನಿಮಗೆ ಹಣದ ಸಮಸ್ಯೆ ಏನಾದರೂ ಇದ್ದರೆ ನಿಜವಾಗ್ಲೂ ಅದಕ್ಕೆ ಒಂದು ಗುಡ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಓಕೆನಾ? ಹೇಗೆ ಮೇಡಮ್ ಅಂತ ನೀವು ಕೇಳ್ಬೋದು. ಅಂದರೆ ಗೈಸ್, ಈ ಒಂದು ಪರಿಹಾರನ ಬಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು, ಓಕೆನಾ? ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ, ಯಾರಾದರೂ ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇರ್ತೀರಲ್ವಾ, ಅವರಿಗೆ ಹೇಳ್ತೀನಿ. ಅಂದರೆ ಏನು ಮೇಡಮ್ ಪದೇ ಪದೇ ಇದನ್ನೇ ಹೇಳ್ತೀರಾ ಅಂತ ನೀವು ಅನ್ಕೋಬೋದು, ಬಟ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇರ್ತಾರಲ್ವ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ, ಓಕೆನಾ? ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ತಿಳಿಸ್ಕೊಟ್ಟಿರುವಂಥದ್ದು ಗೈಸ್, ಯಾವುದೇ ಒಂದು ರೆಮಿಡಿ ಆದರೂ ಕೂಡ ಅದು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟೆ ಕೊಡುತ್ತೆ. ಹೇಗೆ ಮೇಡಮ್ ಅಂತ ನೀವು ಕೇಳ್ಬೋದು. ಅವಾಗಿನ ಕಾಲದಲ್ಲಿ ಗಾಯ್ಸ್ ಈ ಪರಿಹಾರ ಶಾಸ್ತ್ರ ಆಗಿರ್ಬೋದು, ಸಿದ್ಧಿಶಾಸ್ತ್ರ ಆಗಿರಬಹುದು, ಇದು ಎಲ್ಲನೂ ಕೂಡ ಗಾಯ್ಸ್ ಮಾಡಿಕೊಂಡು ಬರ್ತಿದ್ರು. ಅಂದರೆ ಈ ಪರಿಹಾರ ಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ರೀತಿ ರೆಮಿಡಿಗಳನ್ನ ಮಾಡ್ಕೊಂಡು ಬರ್ತಿದ್ರಿಂದನೇ ಅವ್ರಿಗೆ ಹಣದ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಅವ್ರಿಗೆ ಬರ್ತಿರ್ಲಿಲ್ಲ ಅಷ್ಟು, ಓಕೆನಾ? ಸೊ ಹಾಗಾಗಿ ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ನೀವು ಕೂಡ ಈ ಒಂದು ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಗುಡ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಗೈಸ್. ನಾನು ತುಂಬ ದಿನಗಳಿಂದ ಇದನ್ನು ಮಾಡ್ತಾ ಇದ್ದೀನಿ, ನನಗೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ ಆಗಿರಬಹುದು, ಹಾಗೆಯೇ ನನ್ನ ಫಾಲೋವರ್ಸ್ ಆಗಿರಬಹುದು, ನನ್ನ ವೀಡಿಯೋಸ್ನ ನೋಡ್ತಿರೋರು ಆಗಿರಬಹುದು, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ವಿಡಿಯೋನ ಮಾಡ್ತಿದ್ದೀನಿ. ಯಾಕಂದರೆ ಕಷ್ಟ ಅನ್ನೋದು ಮನುಷ್ಯಂಗೆ ಬಂದೇ ಬರುತ್ತೆ, ಓಕೆನಾ? ದೇವರು ಕಷ್ಟ ಕೊಟ್ಟ ಮೇಲೆ ಒಂದು ಪರಿಹಾರ ಅನ್ನೋದು ಕೂಡ ಕೊಟ್ಟೆ ಕೊಟ್ಟಿರ್ತಾನೆ. ಆ ಪರಿಹಾರನ ನಾವು ಮನೆಯಲ್ಲೇ ಸಿ ಅಂದರೆ ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳಾಗಿರಬಹುದು, ಮನೆಯಲ್ಲೇ ಇರುವಂಥ ವಸ್ತುಗಳಾಗಿರಬಹುದು, ಅದನ್ನು ನಾವು ಯೂಸ್ ಮಾಡಿಕೊಂಡು ಕೆಲವೊಂದು ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆ ಅನ್ನೋದು ಏಳಿಗೆ ಆಗೇ ಆಗುತ್ತೆ, ಸರಿನಾ? ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ಅದು ಕ್ಲಿಯರ್ ಆಗೇ ಆಗುತ್ತೆ ಗೈಸ್, ಓಕೆನಾ? ಸೊ ಅದಕ್ಕೋಸ್ಕರ ಆ ವಿಡಿಯೋನ ಮಾಡ್ತಿದ್ದೀನಿ. ಡ್ಯೂಟಿಗೆ ಹೊರಡಬೇಕು, ಟೈಮ್ ಆಗ್ತಿದೆ, ಅಷ್ಟೊಡೆ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾ ಇದ್ದೀನಿ ಗೈಸ್, ಓಕೆನಾ?
ಓಕೆ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾವ ರೀತಿ ಈ ಒಂದು ಪ್ರಯೋಗನ ನೀವು ಮನೆಯಲ್ಲೇ ಮಾಡ್ಕೊಳ್ಬೇಕು, ಏನು ವಸ್ತು ಅದು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕು ಬೇರೆಯವ್ರಿಗೆ ಬೇರೆಯವ್ರ ಕಷ್ಟಕ್ಕೂ ಕೂಡ ಆಗಲಿ, ಓಕೆನಾ? ಯಾವ ರೀತಿ ಅಂತ ಕೇಳ್ಬೋದು, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ ಗೈಸ್. ಡೈಲಿ ನನ್ನ ವ್ಲಾಗ್ನ ನೋಡೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಹೇಳಿದ್ದೆ ಹೇಳ್ತಾರೆ ಅಂತ. ಪ್ರತಿಯೊಂದು ವಿಡಿಯೋದಲ್ಲಿ ಈ ಒಂದು ಇದನ್ನು ನಾನು ಹೇಳಿ ಹೇಳ್ತೀನಿ. ಏನಪ್ಪ ಅಂತಂದರೆ, ನಿಮ್ಮ ಒಂದು ಲೈಕ್ ಬೇರೆಯವ್ರಿಗೆ ಯೂಸ್ ಆಗುತ್ತೆ ಗೈಸ್. ಬೇರೆಯವರು ಅಂತಂದರೆ ಕಷ್ಟದಲ್ಲಿರೋರಿಗೆ ಯೂಸ್ ಆಗೇ ಆಗುತ್ತೆ ನಿಜವಾಗ್ಲೂ. ಹೇಗೆ ಅಂತ ಕೇಳ್ಬೋದು. ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ಆಲ್ಮೋಸ್ಟ್ ಲೀಕ್ ಆಗುತ್ತೆ, ಸರಿನಾ? ವಿಡಿಯೋ ಲೀಕ್ ಆದ್ರೆ ಅಂತೂ ಈಗ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ. ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಬಂದೇ ಬರುತ್ತೆ ಅಲ್ವಾ? ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ, ಅವರೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ಸರಿನಾ? ನಿಮ್ಮ ಒಂದು ಲೈಕಿಂದ ಯಾರಿಗೆ ಗೊತ್ತು, ದೇವರೇ ನಿಮಗೆ ನಿಮ್ಮ ಕಡೆಯಿಂದ ಅವ್ರಿಗೆ ಹೆಲ್ಪ್ ಮಾಡಿಸ್ತಾ ಇರ್ಬೋದು ಅಲ್ವಾ? ಏನು ದುಡ್ಡು ಕೊಡಬೇಕಾ ನೀವು ಒಂದು ಲೈಕ್ ಮಾಡಲಿಕ್ಕೆ? ಇಲ್ಲ ಅಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡು ಕೊಡಬೇಕಾ? ಇಲ್ಲ ಅಲ್ವಾ? ಸೊ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಓಕೆನಾ? ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಬನ್ನಿ, ತಡ ಮಾಡ್ದೇನೆ, ತುಂಬಾ ನಿಮಗೆ ಲಾಂಗ್ ವಿಡಿಯೋ ಅಂತೂ ಹಾಕೋದಿಲ್ಲ, ಸರಿನಾ? ನನ್ನ ಚಾನಲಲ್ಲಿ ಬಂದು ಗೈಸ್, ನಾನು ಒಂದ್ಸಲ ಇದ್ರ ಬಗ್ಗೆ ಅಂದರೆ ಯಾವುದೇ ಒಂದು ಪ್ರಯೋಗದ ಬಗ್ಗೆ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂತಂದರೆ, ಒಂದ್ಸಲ ನಾನು ಅದನ್ನು ಟ್ರೈ ಮಾಡ್ತೀನಿ, ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಅದರ ಎಕ್ಸ್ಪೀರಿಯೆನ್ಸ್ನ ತೊಗೊಂಡು ನನಗೆ ಗುಡ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡುವಂಥದ್ದು, ಓಕೆನಾ? ಓಕೆ, ಬನ್ನಿ, ತಡ ಮಾಡದೆ ಹೇಳ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಗೈಸ್, ಏನಪ್ಪ ಅಂತ ಅಂದರೆ, ಮನುಷ್ಯನ ಜೀವನದಲ್ಲಿ ಈ ಹಣದ ಸಮಸ್ಯೆ ಅನ್ನೋದು ಬಂದರೆ ನಿಜವಾಗ್ಲೂ ಬದುಕ ಕೂಡ ಬದುಕಕ್ಕೂ ಕೂಡ ಇಷ್ಟ ಆಗೋದಿಲ್ಲ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೆ ಅಂತಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಮಸ್ಯೆ ಇರುತ್ತೆ ಗಾಯ್ಸ್. ಒಬ್ಬರಿಗೆ ಹಣದ ಸಮಸ್ಯೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಒಬ್ಬೊಬ್ಬರಿಗೆ ದುಡ್ಡೇ ಸಮಸ್ಯೆ ಆದರೆ ಕೆಲ್ ಇನ್ನೊಬ್ಬರಿಗೆ ದುಡ್ಡಿರುತ್ತೆ ಅವ್ರ ಹತ್ರ, ಬಟ್ ಆರೋಗ್ಯ ಇರೋದಿಲ್ಲ, ಆಯಿತಾ? ದೇವರು ಪ್ರತಿಯೊಬ್ಬ ಮನುಷ್ಯ ಅಂತಂದಮೇಲೆ ಕಷ್ಟನ ಕೊಟ್ಟೇ ಕೊಡ್ತಾನೆ. ಸೊ ಅದಕ್ಕೆಲ್ಲ ಪರಿಹಾರನೂ ಕೂಡ ಕೊಟ್ಟೇ ಕೊಟ್ಟಿರ್ತಾನೆ. ಅದನ್ನ ನಾವು ಈ ರೀತಿ ಕೆಲವೊಬ್ರು ತಿಳಿಸ್ಕೊಟ್ಟಿರ್ತಾರೆ, ವಿಡಿಯೋ ಮಾಡಿರ್ತಾರೆ ಅಲ್ವಾ, ನಮ್ಮಂಥ ಯೂಟ್ಯೂಬರ್ಸ್ಗಳು ಈ ಥರ ಒಂದು ವಿಡಿಯೋನ ಮಾಡಿ ಈ ರೀತಿ ಒಂದು ತಂತ್ರ ಪ್ರಯೋಗನ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಟ್ಟಿರ್ತಾರೆ ಅಲ್ವಾ? ನನ್ನ ಪ್ರಕಾರ ಈ ರೀತಿ ಒಂದು ತಂತ್ರ ಪ್ರಕಾರ ತಂತ್ರ ಆಗಿರ್ಬೋದು, ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಲಾಸ್ ಅಂತೂ ಆಗೋದಿಲ್ಲ ಗೈಸ್. ಯಾಕಂದರೆ ನಾನು ತುಂಬಾ ಯಾವುದೇ ಒಂದು ರೆಮಿಡಿ ಮಾಡಬೇಕಾದ್ರೂ ಕೂಡ ತುಂಬಾ ಒಂದ್ಸಲ ಎಕ್ಸ್ಪೀರಿಯನ್ಸ್ ಅಂತಂದರೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅದನ್ನು. ಅದ್ರ ಬಗ್ಗೆ ಫಸ್ಟು ನಾನು ಕ್ಲಿಯರಾಗಿ ಕ್ಲಾರಿಟಿನ ತೊಗೊಳ್ತೀನಿ, ಸರಿನಾ? ತೊಗೊಂಡು ಆಮೇಲೆ ನಾನು ಒಂದ್ಸಲ ಅದನ್ನು ಎಕ್ಸ್ಪೆರಿ ಎಕ್ಸ್ಪೆರಿಮೆಂಟ್ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ನಿಮಗೆ ಶೇರ್ ಮಾಡುವಂಥದ್ದು, ಸರಿನಾ? ಇನ್ನೊಂದೇನಪ್ಪ ಅಂತಂದರೆ ಗೈಸ್, ಈ ಒಂದು ತಂತ್ರನ ನೀವು ಮಾಡೋದ್ರಿಂದ ಇವತ್ತು ತುಂಬಾ ಶ್ರೇಷ್ಠವಾದ ವಾರ ಲಕ್ಷ್ಮೀ ವಾರ ಅಲ್ವಾ? ಇವತ್ತು ಮತ್ತು ಶುಕ್ರವಾರ ಬಂದು ತುಂಬಾ ಶ್ರೇಷ್ಠವಾದ ವಾರ.
ಲಕ್ಷ್ಮೀ ವಾರ ಆಗಿರ ಆಗಿರೋದ್ರಿಂದ ಇವತ್ತೇ ನೀವು ಇದನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾವ ವಸ್ತು ಅಂತ ನೀವು ಕೇಳಬಹುದು. ಅದಕ್ಕಿಂತ ಮುಂಚೆ ಗೈಸ್, ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಏನು ಯೂಸ್ ನಿಮಗೆ ಅನ್ನೋದನ್ನ ಫಸ್ಟು ಹೇಳ್ಬಿಡ್ತೀನಿ. ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಗೈಸ್, ನಿಮ್ಮ ಮನೆಯಲ್ಲಿ ಇರುವಂಥ ಹಣದ ಸಮಸ್ಯೆ ಅನ್ನೋದು ನಿಜವಾಗ್ಲೂ ಖಂಡಿತವಾಗ್ಲೂ ಕ್ಲಿಯರ್ ಆಗೇ ಆಗುತ್ತೆ, ಮೊದಲನೇದು. ಇನ್ನೊಂದೇನು ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗ್ತಾ ಇರುತ್ತೆ, ಒಂಥರ ನೆಮ್ಮದಿನೇ ಇರಲ್ಲ, ಸಮಾಧಾನ ಇರೋದಿಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಜಗಳ ಆಗ್ತಾ ಇರುತ್ತೆ. ಈ ಒಂದು ಈ ಒಂದು ಸಮಸ್ಯೆ ಕೂಡ ಬಗೆಹರಿದೇ ಹರಿಯುತ್ತೆ, ಓಕೆನಾ? ನೆಕ್ಸ್ಟ್ ನಿಮ್ಮ ಮನೆಯಲ್ಲಿ ಮಕ್ಕಳು ಹೇಳಿ ಮಾತು ಕೇಳ್ತಲ್ಲ, ಈ ಥರ ಸಮಸ್ಯೆ ಕೂಡ ಇರುತ್ತೆ ಕೆಲವೊಬ್ಬರಿಗೆ, ಅವರು ಕೂಡ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಮಕ್ಕಳು ನೀವು ಹೇಳ್ದಂಗೆ ಕೂಡ ಕೇಳ್ಕೊಂಡು ಹೋಗ್ತಾರೆ, ಸರಿನಾ? ಮತ್ತು ಇನ್ನೊಂದೇನಂತ ಅಂದರೆ ಗಾಯ್ಸ್, ಈಗ ಆರೋಗ್ಯದ ಸಮಸ್ಯೆ ಆಯಿತಾ, ಸುತ್ತಮುತ್ತ ಎಲ್ಲ ಕಡೆ ಹೋಗಿ ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಬಂದಿರ್ತೀರ ಕಣ್ರಪ್ಪ, ಸರಿನಾ? ಬಟ್ ನಿಮಗೆ ಎಷ್ಟೇ ಖರ್ಚು ಮಾಡಿದ್ರು ಕೂಡ ನಿಮಗೆ ಆರೋಗ್ಯ ಸರಿ ಆಗ್ತಾ ಇರೋದಿಲ್ಲ. ಡಾಕ್ಟ್ರು ನೋಡಿದ್ರೆ ಏನು ತೊಂದರೆನೇ ಇಲ್ವಲ್ಲಮ್ಮ ನಿಮಗೆ ಅಂತ ಹೇಳ್ತಾರೆ. ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ತೀರಾ, ಪ್ರತಿಯೊಂದು ಟೆಸ್ಟ್ ಎಲ್ಲನೂ ಮಾಡಿಸ್ತೀರಾ ಅಂದರೂ ಕೂಡ ಏನೋ ತೊಂದರೆನೇ ಇಲ್ವಲ್ಲಮ್ಮ ನಿಮಗೆ ಅಂತ ಹೇಳ್ತಾರೆ ಡಾಕ್ಟ್ರು. ಆದರೆ ನಿಮಗೇನೋ ಒಂಥರ ಹಿಂಸೆ ಆಗ್ತಾ ಇರುತ್ತೆ, ಅದು ನಾನು ಕೂಡ ಫೀಲ್ ಮಾಡಿದ್ದೀನಿ. ಡಾಕ್ಟರ್ ಹತ್ರ ಹೋದರೆ ಏನೋ ಪ್ರಾಬ್ಲಮ್ ಇಲ್ಲ, ಬಟ್ ನಮಗೆ ಏನೋ ಒಂಥರ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ, ಏನೋ ಒಂಥರ ಫೀಲಿಂಗ್ ಆಗ್ತಾ ಇರುತ್ತೆ, ಆಗ್ತಾಯಿಲ್ಲ ನಮಗೆ, ಏನೋ ಒಂಥರ ಹಿಂಸೆ ಆಗ್ತಾ ಇದೆ ನಮ್ಮ ಆರೋಗ್ಯದಲ್ಲಿ, ಈ ಥರ ಎಲ್ಲ ಅನಿಸುತ್ತೆ. ಅದು ನನಗೂ ಕೂಡ ಆಗಿದೆ, ಸೊ ಅದಕ್ಕೆ ಹೇಳ್ತಾ ಇರೋದು. ಈ ರೀತಿ ಸಮಸ್ಯೆ ಏನಾದರೂ ಬಲಾಳ್ತಿದ್ರೆ ಅದು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಕ್ಲಿಯರ್ ಆಗೇ ಆಗುತ್ತೆ ಗಾಯ್ಸ್, ಓಕೆನಾ? ಸೊ ಇನ್ನೊಂದು ಅಂತಂದರೆ, ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು, ಈ ಕೆಟ್ಟ ದೃಷ್ಟಿ ಬೀಳ್ತು ಅಂದರೆ ಮನುಷ್ಯನಿಗೆ ಬದುಕಕ್ಕೆ ಆಗದೇ ಇಲ್ಲ. ಈ ಕೆಟ್ಟ ದೃಷ್ಟಿಗಳಿಂದನೇ ಅಂತಂದರೆ ಜನಗಳ ಕೆಟ್ಟ ದೃಷ್ಟಿ ಆಗಿರಬಹುದು, ಇಲ್ಲ ಹೊರಗಡೆ ಮಾಟ ಮಂತ್ರ ಮಾಡಿಸ್ತಾರೆ, ಇಲ್ಲ ಅಂತಂದರೆ ನೀವೆಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀರ, ಏನೋ ಒಂದು ಮಾಡಿ ಹಾಕಿರ್ತಾರೆ, ಅದನ್ನು ತುಳಿದು ಬಿಡ್ತೀರಾ, ಆವಾಗ ನಿಮಗೆ ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಸರಿನಾ? ಇನ್ನೊಬ್ರಿಗೆ ಏನಂತಂದರೆ ಜಾತಕದಲ್ಲೇ ದೋಷ ದೋಷ ಇರುತ್ತೆ, ಸರಿನಾ? ಆ ದೋಷದಲ್ಲಿ ದೋಷನೂ ಕೂಡ ಜಾತಕದಲ್ಲೇ ದೋಷ ಇರೋದ್ರಿಂದ ಅದು ಕೂಡ ಕಾಡುವಂಥ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ, ಸರಿನಾ? ನೀವು ಏನು ಮಾಡಬೇಡಿ ಗಾಯ್ಸ್, ನಾನು ತಿಳಿಸ್ಕೊಟ್ಟಿರುವಂಥ ಈ ರೀತಿ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನೀವು ಮಾಡ್ಕೊಳ್ತಾ ಬನ್ನಿ. ನಾನು ಇದೇ ರೀತಿ ಎಷ್ಟೋ ವಿಡಿಯೋನ ಹಾಕಿದ್ದೀನಿ, ಮಾಡ್ಕೊಳ್ತಾ ಬನ್ನಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಲ್ಲದರಲ್ಲೂ ಕೂಡ ಒಳ್ಳೇದು ಆಗೇ ಆಗುತ್ತೆ, ಓಕೆನಾ? ಸೊ ಬನ್ನಿ, ಅಂದರೆ ಟಾಪಿಕ್ ಬಗ್ಗೆ ಮಾತಾಡ್ಬಿಡೋಣ ಗೈಸ್. ಏನಪ್ಪ ಅಂತಂದರೆ, ನೀವು ಮಲ್ಗಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತ ಅಂದರೆ, ನಾನು ಹೇಳುವಂಥ ಈ ಒಂದು ವಸ್ತುವನ್ನು ನೀವು ಇಟ್ಟು ಮಲಗಬೇಕು ದಿಂಬಿನ ಕೆಳಗಡೆ, ಓಕೆನಾ? ಅದು ಯಾವ ವಸ್ತು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಿಮಗೆ ಐದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ನೀವು ಐದು ರೂಪಾಯಿ ಕಾಯಿನ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಒನ್ ರುಪಿ ಕಾಯಿನ್ ಆದರೂ ನೀವು ಯೂಸ್ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಕೊಡ್ತೀನಿ ನಮ್ಮ ವಿಡಿಯೋ ಮಾಡಿಬಿಟ್ಟು. ಕುಚಿಯಲ್ಲಿ ಅಲ್ಲಿ ಕುಚಿ. ಈ ನೀವು ಐದು ರೂಪಾಯಿ ಕಾಯಿನ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಒನ್ ರುಪಿ ಕಾಯಿನ್ ಆದರೂ ಯೂಸ್ ಮಾಡ್ಬೋದು, ಸರಿನಾ? ಒನ್ ರುಪಿ ಕಾಯಿನ್ ಬಂದು ನಿಮಗೆ ಸೂರ್ಯಕಾರಕ, ಅದು ಯೂಸ್ ಮಾಡಿದ್ರು ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಐದು ರೂಪಾಯಿ ಕಾಯಿನಲ್ಲಿ, ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಐದು ರೂಪಾಯಿ ಅಂತಂದರೆ ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಸೊ ಹಾಗಾಗಿ ಐದು ರೂಪಾಯಿ ಕಾಯಿನ್ ಕೂಡ ನೀವು ಯೂಸ್ ಮಾಡ್ಬೋದು. ನೀವು ಮಲ್ಗಕ್ಕಿಂತ ಮುಂಚೆ ಇದನ್ನು ಒಂದು ನೀವು ರಹಸ್ಯವಾಗಿ ಮಾಡ್ಕೊಳ್ಬೇಕು, ಯಾರಿಗೂ ಗೊತ್ತಾಗಬಾರ್ದು. ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಗಾಯ್ಸ್, ದಿಂಬಿನ ಕೆಳಗಡೆ ನೀವು ಹೋಗಿ ಮಲ್ಕೊಳ್ಬೇಕಾದ್ರೆ ಈ ಕಾಯಿನ್ನ ಇಟ್ಕೊಂಡು ಲಕ್ಷ್ಮೀ ದೇವಿನ ನೀವು ನೆನೆಸ್ಕೊಳ್ಳಿ. ಫಸ್ಟು ನೆನೆಸ್ಕೊಂಡು ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಹಣದ ಸಮಸ್ಯೆ ಆಗಿರಲಿ ತಾಯಿ, ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಆಗಿರಬಹುದು, ನನ್ನ ಗಂಡನಿಗೂ ನನಗೂ ತುಂಬ ಜಗಳ ಆಗ್ತಾಯಿದೆ, ಮಕ್ಕಳು ಹೇಳಿದ ಮಾತು ಕೇಳ್ತಲ್ಲ, ಈ ಥರ ಒಂದು ಸಮಸ್ಯೆ ಕೂಡ ಕಾಡ್ತಾ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳೋ ಅಂತ ನಿಮ್ಗೇನು ಸಮಸ್ಯೆ ಇದೆ ಅದನ್ನು ಕೇಳಿಕೊಂಡು ಈ ಕಾಯಿನ್ನ ನೀವು ಹಿಂಗೆ ಹಿಡ್ಕೊಂಡು ದೇವಿನ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ನೀವು ನಿಮ್ಮ ನೀವು ಮಲಗುವ ದಿಂಬಿನ ಕೆಳಗಡೆ ನೀವು ಇದನ್ನು ಇಟ್ಟು ಮಲಗಬೇಕು, ಸರಿನಾ? ಇದನ್ನು ನೀವು ನಲವತ್ತ ಎಂಟು ದಿನಗಳ ಕಾಲ ಮಾಡಬೇಕು. ಡೈಲಿ ನೀವು ಇದನ್ನು ತೆಗಿಬೇಕು, ಅಂದರೆ ದಿಂಬಿನ ಕೆಳಗಡೆ ಇಟ್ಟಿರ್ತೀರ ಅಲ್ವಾ, ಡೈಲಿ ನೈಟ್ ಆದ ತಕ್ಷಣವೇ ಅದನ್ನು ತೆಗಿಬೇಕು, ಮತ್ತೆ ದೇವಿನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಮತ್ತೆ ಅಲ್ಲೇ ಇಡಬೇಕು. ಇದನ್ನು ನಲವತ್ತ ಎಂಟು ದಿನಗಳ ಕಾಲ ನೀವು ಮಾಡ್ಕೊಳ್ಬೇಕಾಗುತ್ತೆ. ನಲವತ್ತ ಎಂಟು ದಿನ ಆದಮೇಲೆ ನೀವು ಏನು ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ನಲವತ್ತೆಂಟು ದಿನ ಆದಮೇಲೆ ನೀವು ಲಕ್ಷ್ಮೀ ದೇವಿ ಮುಂದೆ ಈ ಒಂದು ಕಾಯಿನ್ನ ಇಟ್ಟು ಇದಕ್ಕೂ ಅರಿಶಿನ ಕುಂಕುಮ ಹಾಕಿ, ಹಾಗೆ ಸ್ವಲ್ಪ ಹೂವು ಕೂಡ ಮುಡಿಸ್ಬಿಟ್ಟು ನೀವು ಇದಕ್ಕೂ ಕೂಡ ಪೂಜೆ ಮಾಡಿ ನೀವು ಅಂದರೆ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪನ ನೀವು ಹಚ್ಚಬೇಕು, ಸರಿನಾ? ಹಚ್ಚಿಬಿಟ್ಟು ಗಾಯ್ಸ್ ನೀವು ನೀವು ಅಂದರೆ ಕ್ಯಾಶ್ ಬಾಕ್ಸ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಯಾವುದೇ ಒಂದು ಕ್ಯಾಶ್ ಬಾಕ್ಸ್ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ, ಅಲ್ಲಿ ಕೂಡ ನೀವು ಇಡ್ಬೋದು ಇದನ್ನು. ಇಲ್ಲ ಅಂತ ಅಂದರೆ ನೀವು ಯಾರಿಗಾದರೂ ಭಿಕ್ಷುಕರಿಗೆ ಇದನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು ಗಾಯ್ಸ್, ಸರಿನಾ? ನಿಮ್ಗೆ ಇರುವಂಥ ಹರ ಹಣದ ಸಮಸ್ಯೆ ಅಂತೂ ಕ್ಲಿಯರ್ ಆಗೇ ಆಗುತ್ತೆ. ಮನೇಲಾದರೂ ಇಟ್ಕೊಳ್ಳಿ, ಇಲ್ಲಪ್ಪ ನಾವು ಹೊರ್ಗಡೆ ಒಬ್ರಿಗೆ ಹೆಲ್ಪ್ ಆಗಲಿ ಅಂತ ಅನ್ನೋರು ಹೊರ್ಗಡೆ ಭಿಕ್ಷುಕರಿಗೂ ಕೂಡ ನೀವು ಇದನ್ನು ದಾನ ಮಾಡ್ಬೋದು. ಈ ದೇವಸ್ಥಾನ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಇರ್ತಾರಲ್ವ, ಅವ್ರಿಗೆ ಕೊಡಿ. ಅದು ಇದರಿಂದ ಅವರು ಏನಾದರೂ ಒಂದು ತೊಗೊಂಡು ತಿನ್ಬೋದು ಅಲ್ವಾ, ಅದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದು ಕ್ಲಿಯರ್ ಆಗುತ್ತೆ. ಅದು ಮೇನಾಗಿ ಹಣದ ಸಮಸ್ಯೆ ಇದ್ರಂತೂ ನಿಜವಾಗ್ಲೂ ಇದ್ರ ಈ ಕಾಯಿನಿಂದ ನೀವು ಈ ರೀತಿ ಮಾಡೋದ್ರಿಂದ, ಈ ಒಂದು ಪ್ರಯೋಗನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಗಾಯ್ಸ್. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿರೋದ್ರಿಂದ ಮನುಷ್ಯನ ಏಳಿಗೆಗೆ ಅಂತಾನೆ, ಅಂತಂದರೆ ಮನುಷ್ಯನಿಗೆ ಹಣದ ಸಮಸ್ಯೆ ಕ್ಲಿಯರ್ ಆಗಬೇಕು, ಆರೋಗ್ಯದ ಸಮಸ್ಯೆ ಕ್ಲಿಯರ್ ಆಗಬೇಕು, ಯಾವುದೇ ಒಂದು ಸಮಸ್ಯೆ ಕ್ಲಿಯರ್ ಆಗಬೇಕು ಅಂತಾನೆ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ರೆಮಿಡಿನ ತಿಳಿಸ್ಕೊಟ್ಟಿದ್ದಾರೆ. ಒಮ್ಮೆ ಟ್ರೈ ಮಾಡಿ ಇದನ್ನು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಓಕೆನಾ? ನಾನು ಇದನ್ನು ಟ್ರೈ ಮಾಡ್ತಿದ್ದೀನಿ, ನನಗೆ ತುಂಬಾ ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ನಿಮಗೆ ತಿಳಿಸ್ಕೊಡ್ತಾ ಇರೋದು.
ಬೇಕಾ ಇದು ಬೇಕಾ ಇದು ಬೇಕಾ?
ಓಕೆ ಗಾಯ್ಸ್, ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಾನು ಶೂಟಿಗೆ.
ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಜಾಸ್ತಿ ಆಗ್ತಾ ಇದೆ, ಹಾಗೆ ಲೈಕು ಕೂಡ ಕೊಡ್ತಾ ಇದ್ದೀರಾ. ನನ್ನ ಒಂದು ಮಾತಿಗೆ ನೀವು ಬೆಲೆ ಕೊಡ್ತಾ ಇದ್ದೀರಾ, ಅದು ತುಂಬಾ ಖುಷಿ ಆಯಿತು. ಯಾ ಹೇಗಪ್ಪ ಅಂತಂದರೆ ಲೈಕ್ ಲೈಕ್ ಯಾರೂ ಅಷ್ಟು ಈಸಿಯಾಗಿ ಕೊಡಲ್ಲ ಗೈಸ್, ಯಾರು ಕೂಡ ಈಸಿಯಾಗಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಬೇರೆಯವ್ರ ಕಷ್ಟಕ್ಕೆ ನೀವು ನೆರವಾ ನೆರವಾಗ್ತಿದ್ದೀರಾ ಅಂತಂದರೆ ಒಂದು ಲೈಕ್ನ ಕೊಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನಾನು ಯಾವುದೇ ಒಂದು ರೆಮಿಡಿ ಹಾಕ್ಸಿದ್ರು ಕೂಡ ಅದನ್ನು ನೋಡ್ತಾ ಇದ್ದೀರಾ. ಇದನ್ನೆಲ್ಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಓಕೆ ನಿಮಗೆ ಗುಡ್ ರಿಸಲ್ಟ್ ಸಿಕ್ತು ಅಂದರೆ ಕಮೆಂಟ್ ಮಾಡಿ, ಸರಿನಾ? ಓಕೆ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜರೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.
ಅಮ್ಮ.